ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಇಂಪಾರ್ಟೆಂಟ್ ವಿಷಯನ ತೊಗೊಂಬಂದಿದ್ದೀನಿ. ಈ ದಿನ ಏನು ಅಂತ ಅಂದರೆ ನಮ್ಮ ಮಲೆನಾಡು ಭಾಗದವರಿಗಂತೂ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ ಒಂದು ಐತಿಹಾಸಿಕ ದಿನ, ಐತಿಹಾಸಿಕ ಕ್ಷಣಕ್ಕೆ ನಮ್ಮ ರಾಜ್ಯ ಭಾಗಿ ಭಾಗಿಯಾಗಿದೆ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾವು ಮಲೆನಾಡು ಭಾಗದವರಾಗಿರೋದ್ರಿಂದ ನಮಗೆ ಗೊತ್ತಿದೆ ಇದರಿಂದ ಎಷ್ಟು ಪರಿಶ್ರಮ ಇದೆ, ಈ ಕೆಲಸದಿಂದ ಎಷ್ಟು ಪರಿಶ್ರಮ ಇದೆ, ಎಷ್ಟು ವರ್ಷದ ಹೋರಾಟ ಇದೆ ಅಂತ ನಾವು ಸಣ್ಣ ವಯಸ್ಸಿಂದನೂ ನೋಡಿಕೊಂಡೇ ಬಂದಿದ್ದೀವಿ. ಅದು ನಾನು ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮ್ಗಾಗಲೇ ಗೊತ್ತಾಗಿರುತ್ತೆ. ಅದು ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಹೆಬ್ಬಾಗಿಲು ಆಗಿರುವಂಥ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿಗಂದೂರು ಹಳ್ಳಿಯ ನಮ್ಮ ಸಿಗಂದೂರು ಚೌಡೇಶ್ವರಿ ಕೇಬಲ್ ಬ್ರಿಡ್ಜ್ನ ಇನಾಗ್ರೇಷನ್ ಆಗಿದೆ ಇವತ್ತು. ಎಂತ ಅದು ಲೋಕಾರ್ಪಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಗಂದೂರು ಒಂದು ದ್ವೀಪ ಆಗಿತ್ತು. ನೀವೆಲ್ಲ ಸಿಗಂದೂರಿಗೆ ಬಂದಿರೋರು ನೋಡಿರ್ತೀರ. ಸುತ್ತ ಶರಾವತಿ ನದಿ ಅತಿ ವೇಗವಾಗಿ ಹರಿತಾ ಇರ್ತಾಳೆ. ಅದನ್ನು ನೋಡೋಕ್ಕೆ ಎಷ್ಟು ಚಂದ ಅಂತ ಹೇಳಿದರೆ ಅದನ್ನು ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಆ ಆ ತಾಯಿ ಹರಿಯೋ ಹರಿತಾ ಇರೋದನ್ನು ನೋಡಿದ್ರೆ, ಅದರಲ್ಲೂ ಈ ಮಳೆ ಭಾಗ ಮಳೆಗಾಲದಲ್ಲಂತೂ ನಾವು ಸಿಗಂದೂರಿಗೆ ಹೋದರೆ ಅದನ್ನು ಕಣ್ಣಾರ ಏನೋ ಕಣ್ಣು ಕಣ್ಣಿಗೆ ರಮಣೀಯ ನೋಟ ಅಂತ ಅಂತಾರಲ್ಲ, ಹಾಗೆ ಅಂತ ಹೇಳ್ಬೋದು. ಹಾಗಾಗಿ ಈ ಬ್ರಿಡ್ಜ್ನ ಪರಿಶ್ರಮ ಹಿಂದೆ ನಿರ್ಮಾಣ ಆಗಿದೆಯಲ್ಲ, ಅದರಿಂದ ಎಪ್ಪತ್ತು ವರ್ಷದ ಪರಿಶ್ರಮ ಇದೆ. ಆ ಪರಿಶ್ರಮದ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟು ನಾನು ಈ ಬ್ರಿಡ್ಜ್ ಬಗ್ಗೆ ಮಾಹಿತಿ ಕೊಡೋಕೆ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಈ ಬ್ರಿಡ್ಜ್ ಎಲ್ಲಿ ಬರುತ್ತೆ ಅಂದರೆ, ನಾವು ಈ ಕಡೆ ಭಾಗದವರು ಅಂಬರ್ಗೊಡ್ಲು ಮತ್ತು ಕಸವಳ್ಳಿ ಅಂತೀವಿ. ಇದು ಶರಾವತಿಯ ಹಿನ್ನೀರು ಭಾಗದಲ್ಲಿ ಬರುತ್ತೆ. ಈ ಪ್ರಾಜೆಕ್ಟ್ ಬಜೆಟ್ ಬಂದ್ಬಿಟ್ಟು ಸುಮಾರು ಐನೂರು ಕೋಟಿದು. ಮತ್ತು ಇದು ಮೂರು ವರ್ಷದಲ್ಲಿ ಮುಗಿಬೇಕಾಗಿರೋ ಪ್ರಾಜೆಕ್ಟು. ಬಟ್ ಅದು ಏನಾಯಿತು ಅಂತಂದರೆ ಗೊತ್ತಿರುತ್ತೆ, ನದಿಯಲ್ಲಿ ಅಷ್ಟು ವೇಗವಾಗಿ ಹರಿತಿರೋ ನದಿಯಲ್ಲಿ ಆ ಪಿಲ್ಲರ್ಗಳನ್ನು ಇಟ್ಟು ಬ್ರಿಡ್ಜ್ ಕಟ್ಟೋದು ಅಂದರೆ ಅದು ಸಾಮಾನ್ಯದ ವಿಷಯ ಅಲ್ವೇ ಅಲ್ಲ. ಈ ಪ್ರಾಜೆಕ್ಟು ಸುಮಾರು ಮೂರು ವರ್ಷದಲ್ಲಿ ಮುಗಿಬೇಕಾಯಿತು. ಬಟ್ ದಿನ ಒಳಹರಿವು ಎಷ್ಟಿರುತ್ತೆ, ಎಷ್ಟು ವೇಗದಲ್ಲಿ ತಾಯಿ ಶರಾವತಿ ಹರಿತಿರ್ತಾಳೆ, ಅಲ್ಲಿ ಮಧ್ಯದಲ್ಲಿ ಪಿಲ್ಲರ್ ಹಾಕಿಬಿಟ್ಟು ಆ ಒಂದು ಕೇಬಲ್ ಬ್ರಿಡ್ಜ್ ಅಷ್ಟು ದೊಡ್ಡ ಸುಮಾರು ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ಸ್ ಉದ್ದದ ಬ್ರಿಡ್ಜ್ನ ನಿರ್ಮಾಣ ಮಾಡೋದು ಅಂದರೆ ಅದು ಏನೋ ಈಸಿ ಮಾತು ಅಲ್ವೇ ಅಲ್ಲ. ಮತ್ತು ಈ ಪ್ರಾಜೆಕ್ಟ್ನ ಚೀಫ್ ಇಂಜಿನಿಯರ್ ಬಂದುಬಿಟ್ಟು ಎಂ ಗಣೇಶ್ ಅಂತ ಅಂದ್ಬಿಟ್ಟು ನಮ್ಮ ನಾನು ಇವತ್ತು ಇವತ್ತು ಮಲೆನಾಡಿನ ಪ್ರದೇಶದ ಎಲ್ಲರ ಪ್ರ ಪರವಾಗಿ, ನಮ್ಮ ಮಲೆನಾಡು ಭಾಗದವರ ಪರವಾಗಿ ನಾನು ಅವರಿಗೆ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲೋಕಾರ್ಪಣೆ ಮಾಡಿದರು. ಮೊದಲು ನಾವು ಈ ಕಡೆ ಭಾಗದ ಜನರು ಹೊಳೆ ಬಾಗಿಲು ಅಂತ ಕರಿತಾ ಇದ್ವಿ, ಹೊಳೆ ಬಾಗಿಲು ಬ್ರಿಡ್ಜ್ ಅಂತ ಕರಿತಾ ಇದ್ವಿ. ಬಟ್ ಇವತ್ತು ನಿತಿನ್ ಗಡ್ಕರಿ ಅವರು, ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಸಿಗಂದೂರು ಚೌಡೇಶ್ವರಿ ಕೇಬಲ್ ಬ್ರಿಡ್ಜ್ ಅಂತ ಅಂದ್ಬಿಟ್ಟು ನಾನು ಹೆಸರಿಂದ ಲೋಕಾರ್ಪಣೆ ಮಾಡಿದ್ದಾರೆ, ತಾಯಿ ಸಿಗಂದೂರು ಚೌಡೇಶ್ವರಿ ಹೆಸರಿನಲ್ಲಿ. ಅದೊಂದು ಇನ್ನೂ ಸಂತೋಷ ಕೊಡುವಂಥ ವಿಷಯ. ಮತ್ತು ನಾನು ಆಗಲೇ ಹೇಳ್ತಾ ಇದ್ದಾಗೆ ಈ ಎಪ್ಪತ್ತು ವರ್ಷದ ಹೋರಾಟ ಹೋರಾಟದ ಹಿಂದಿನ ಒಂದು ಕಣ್ಣೀರಿನ ಕತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮಲೆನಾಡಿನ ಮಲೆನಾಡು ಭಾಗದ ಭಾಗದ ಕವಿ ಮತ್ತು ಕವಯಿತ್ರಿಯರಿಗೂ ಗೊತ್ತಿರುತ್ತೆ. ಅವರು ಸಾಕಷ್ಟು ಪುಸ್ತಕಗಳು ಮತ್ತು ಚಲನಚಿತ್ರನ ಚಿತ್ರಗಳು ಬಂದಿದೆ. ಶರಾವತಿ ಕಣ್ಣೀರಿನ ಕತೆ ಅಂತಲೇ ಹೇಳ್ಬಿಟ್ಟು ಸಾಕಷ್ಟು ಪುಸ್ತಕಗಳು ಬಂದಿದೆ, ಮತ್ತು ಮೂವೀಸು ಬಂದಿದೆ, ತಾವೆಲ್ಲ ನೋಡಿರ್ತೀರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಗಂದೂರು ಒಂದು ದ್ವೀಪ, ಸುತ್ತ ಶರಾವತಿ ನದಿ ಹರಿ ಹರಿಯತ್ತೆ. ಹಾಗಾಗಿ ಅದೊಂದು ದ್ವೀಪ ಅಂತಲೇ ಹೇಳ್ಬೋದು. ಅಲ್ಲಿನ ಜನರು ಸಾಕಷ್ಟು ತೊಂದರೆಗಳು ಹೇಗಪ್ಪ ಅನುಭವಿಸಿದ್ರು ಅಂತ ಹೇಳ್ತಾ ಹೋಗ್ತೀನಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಶರಾವತಿ ನದಿ ತೀರ್ಥಹಳ್ಳಿ ತಾಲೂಕಿನ ಅಂಬರಗುಡ್ಡದಲ್ಲಿ ಹುಟ್ಟಿ ಕೊನೆಗೆ ಹೊನ್ನಾವರ ಮುಖಾಂತರ ಅರಬ್ಬಿ ಸಮುದ್ರ ಸೇರೋದು. ಹೀಗೆ ಸಾವಿರದ ಒಂಬೈನೂರ ನಲ್ವತ್ತರಲ್ಲಿ ಹಿರೇಭಾಸ್ಕರ್ ಡ್ಯಾಮ್ ಡ್ಯಾಮ್ ಇಲ್ಲ ಮಡೆನೂರು ಡ್ಯಾಮ್ ಅಂತಲೂ ಹೇಳ್ತಾರೆ, ಕನ್ಸ್ಟ್ರಕ್ಷನ್ ಮಾಡಿದ್ರು. ಅದು ಏನಕ್ಕೆ ಅಂದರೆ ನೂರ ಇಪ್ಪತ್ತು ಮೆಗಾ ವ್ಯಾಟಷ್ಟು ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡಬೇಕು ಆ ನೀರಿಂದ ಅಂತ ಅಂದ್ಬಿಟ್ಟು ಅದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ರು. ಇದು ಯಾವಾಗ ಅಂತಂದರೆ ಸಾವಿರದ ಒಂಬೈನೂರ ನಲ್ವತ್ತು ಆ ಸಮಯದಲ್ಲಿ. ಮತ್ತು ಇದು ಯಾವಾಗ ಇನಾಗ್ರೇಷನ್ ಆಯಿತು ಅಂದರೆ ನಮ್ಮ ಗಾಂಧಿ ತಾತ ಅವರು ತೀರ್ಕೊಂಡ ಸಮಯದಲ್ಲಂತೆ. ಆ ಸ ಗಾಂಧಿ ತಾತ ಅವರು ಇಲ್ಲಿನ ಹಿರಿ ಜನ ಹಿರಿ ಜೀವಗಳು ಹೇಳ್ತಂತ ಹೇಳ್ತಿದ್ದಂಥ ಕತೆ ಇದು. ಗಾಂಧಿ ತಾತ ತೀರೋದ್ರು ಅಂತ ಅಂದ್ಬಿಟ್ಟು ಈ ಮ ಡ್ಯಾಮ್ನ ಇನಾಗ್ರೇಷನ್ನು ಅವರು ಪೋಸ್ಟ್ಪೋನ್ ಮಾಡಿದ್ರಂತೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಹಾಂ, ಹಾಗೆ ಪೋಸ್ಟ್ಪೋನ್ ಮಾಡಿದಾಗ ಮಾ ಮುಂದಕ್ಕೆ ಹಾಕ್ತಾರೆ. ಅದು ಆವಾಗ ಯಾವಾಗ ಓಪನ್ ಆಗುತ್ತೆ ಅಂತ ಅಂದರೆ ಇನಾಗ್ರೇಷನ್ ಓಪನ್ ಆಗೋದು ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತರಲ್ಲಿ. ಆಗ ಈ ಡ್ಯಾಮ್ನ ಕನ್ಸ್ಟ್ರಕ್ಷನ್ ಆಗುವಾಗ ಅಲ್ಲಿನ ಬಡ ರೈತರು ಸಾಕಷ್ಟು ಭೂಮಿಯನ್ನು ಕಳ್ಕೊಂಡಿದ್ದಾರೆ. ನಾವೀಗ ಏನು ಹೇಳ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕು, ನಮ್ಮ ದೇಶ ಮುಂದಕ್ಕೆ ಹೋಗಬೇಕು ಅನ್ನೋ ನೆಪದಲ್ಲಿ ಅದು ತಪ್ಪಲ್ಲ. ಬಟ್ ಆ ಭಾಗದ ಜನ ಬಡ ರೈತರಿಗೆ ತುಂಬ ಲಾಸ್ ಆಗಿದೆ. ಇದಾದಮೇಲೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಲಿಂಗನಮಕ್ಕಿ ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಇದರಿಂದನೂ ಅಷ್ಟೇ ಸಾವಿರಾರು ಬಡ ರೈತರು ಭೂಮಿ ಕಳ್ಕೊಂಡಿದ್ದಾರೆ. ಅಲ್ಲಿಂದ ಸುಮಾರು ಎರಡು ಸಾವಿರ ಕುಟುಂಬ ಕುಟುಂಬಗಳನ್ನು ಸ್ಥಳಾಂತರ ಮಾಡಿದ್ರಂತೆ. ಇದು ಈ ಲಿಂಗನಮಕ್ಕಿ ಡ್ಯಾಮು ಡ್ಯಾಮ್ನಿಂದ ಹಿರೇ ಭಾಸ್ಕರ್ ಡ್ಯಾಮು ಎಂತ ಮುಳುಗಿ ಹೋಗುತ್ತೆ. ಅದರಿಂದ ಅದು ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಈ ದೊಡ್ಡ ಡ್ಯಾಮ್ ಕಟ್ಟೋಕ್ಕೆ ನಿಮಗೆಲ್ಲ ಗೊತ್ತಿರೋ ಹಾಗಿದೆ ಕರ್ನಾಟಕದ ಪ್ರ ಪ್ರಥಮ, ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದ ಮೊದಲನೇ ವಿದ್ಯುತ್ ಶಕ್ತಿ ಅದು ನಮ್ಮ ಲಿಂಗನಮಕ್ಕಿ ಡ್ಯಾಮ್ದೇ ಆಗಿರುತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ ಅದು. ಸಿಗಂದೂರು ಒಂದು ದ್ವೀಪ ಆಗಿತ್ತು. ಅದು ಈ ದ್ವೀಪದ ಜನ ಜನರಿಗೆ ಯಾ ವಿದ್ ವಿದ್ಯಾಭ್ಯಾಸ ಆಗಲಿ ಮತ್ತು ಒಂದು ಹಾಸ್ಪಿಟಲ್ಗೆ ಹೋಗೋಕ್ಕೆ ನಮ್ಮ ಸಿಗಂದೂರಿಂದ ಸಾಗರಕ್ಕೆ ಬೈ ರೋಡು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಬಟ್ ಈ ಬ್ರಿಡ್ಜ್ ಇಲ್ಲದೇ ಇರುವಾಗ ನಮಗೇನಾಗ್ತಿತ್ತು, ಸುತ್ತ ಅಲ್ಲಿನ ಭಾಗದ ಜನರು, ಆ ದ್ವೀಪದ ಜನರು ಅಂತಲೇ ಹೇಳ್ಬೋದು, ಆ ದ್ವೀಪದ ಜನರು ಸುತ್ತಾಕೊಂಡು ನೂರು ಕಿಲೋಮೀಟರ್ ಬಂದ್ಬಿಟ್ಟು ನಮ್ಮ ಸಾಗರಕ್ಕೆ ಬರಬೇಕಾಗಿತ್ತು. ಒಂದು ಹಾಸ್ಪಿಟಲ್ಗೆ ತೋರಿಸೋದಾಗಿರಲಿ ಅಥವಾ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಲಿ ಅಲ್ಲಿಗೆ ಬರಬೇಕಾಗಿತ್ತು ಜನರು. ಇದರಿಂದ ಸಾಕಷ್ಟು ತೊಂದರೆ ಆಗ್ತಿತ್ತು. ಅಲ್ಲಿನ ಎಷ್ಟೋ ಜೀವಗಳು ಹೊರಟೋಗಿದೆ. ಆ ಶರಾವತಿ ನದಿ ನದಿಯಿಂದ ದಾಟಿ ಬರ್ಬೇಕಾದ್ರೆ ಎಷ್ಟೋ ಜೀವಗಳು ಹೊರಟೋಗಿದೆ. ಮತ್ತು ಈಗ ನಾನು ಈ ಲಾಂಚ್ ಹೇಗೆ ಬಂತು ಅಂತ ಅಂದರೆ ಅದನ್ನು ಹೇಳ್ತಾ ಹೋಗ್ತೀನಿ. ಮೊದಲು ಅಲ್ಲಿನ ಭಾಗದ ಜನರು ತೆಪ್ಪವನ್ನು ತೆಪ್ಪ ಸಹಾಯದಿಂದ ನದಿಯ ದಡಕ್ಕೆ ಬಂದು ಈ ಸಾಗರಕ್ಕೆ ಬರ್ತಾಯಿದ್ರು. ನ ತೆಪ್ಪದ ಮುಖಾಂತರ, ತೆಪ್ಪದ ಸಹಾಯ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಒಂದು ಹಾಸ್ಪಿಟಲ್ಗಾಗಿರ್ಬೋದು, ಏನೇ ಆದ್ರೂ ಆ ತೆಪ್ಪದ ಮುಖಾಂತರ ಬರ್ತಾಯಿದ್ರು. ಒಂದಿನ ಏನಾಗುತ್ತೆ, ಆ ತೆಪ್ಪದಿಂದ ಬರುವಾಗ ಸುಮಾರು ಇಪ್ಪತ್ತೊಂದು ಜನ ಸತ್ತು ಹೋಗ್ತಾರೆ, ತೀರ್ಕೊಳ್ತಾರೆ. ಅದರಲ್ಲಿ ಹೊಸದಾಗಿ ಮದುವೆ ಆಗಿರುವಂಥ ಜೋಡಿಗಳು ಸಾಕಷ್ಟು ಜನ ತೀರ್ಕೊತಾರೆ. ಆವಾಗ ಅಲ್ಲಿನ ಜನರು ಗೋರ್ಮೆಂಟ್ ಮೇಲೆ, ಅಂದರೆ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರದ ಮೇಲೆ ಪ್ರೆಷರ್ ಹಾಕ್ತಾರೆ. ನಮಗೆ ಇಲ್ಲಿ ಒಂದು ಲಾಂಚ್ ಬೇಕು, ದೋಣಿ ಸಹಾಯ ಬೇಕು, ದೋಣಿಗಳ ಸಹಾಯ ಬೇಕು ಅಂತ ಅಂದ್ಬಿಟ್ಟು ಪ್ರೆಷರ್ ಹಾಕ್ತಾರೆ. ಅದಕ್ಕೆ ಸಾಕಷ್ಟು ಪಾದಯಾತ್ರೆಗಳು ಮಾಡಿದ್ದಾರೆ ಮತ್ತು ಹೋರಾಟಗಳನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ಸರ್ಕಾರಕ್ಕೆ ಅವರ ಕೂಗಿಗೆ ಕರಗಿ ಅಲ್ಲಿನ ಒಂದು ಲಾಂಚನ್ನು ಓಪನ್ ಮಾಡ್ತಾರೆ. ಅದಾದಮೇಲೆ ಏನಾಗ್ತಿತ್ತು ಅಂದರೆ, ಮ ಬೆಳಗ್ಗೆಯಿಂದ ಸಂಜೆ ಸ ಆರು ಗಂಟೆವರೆಗೂ ಮಾತ್ರ ಲಾಂಚ್ ಓಪನ್ ಇರ್ತಾ ಇತ್ತು. ಅಲ್ಲಿ ತನಕ ಮಾತ್ರ ಜನರು ಓಡಾಟವನ್ನು ಮಾಡ್ತಾಯಿದ್ರು. ನಿಮಗೆ ಲಾಂಚಲ್ಲಿ ಹೋಗಿರೋರಿಗೆ ಗೊತ್ತಿರುತ್ತೆ, ಸಿಗಂದೂರು ದೇವಸ್ಥಾನ ಲಾಂಚ್ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಆರು ಗಂಟೆಯ ನಂತರ ಅಲ್ಲಿನ ಆ ಕಡೆ ಇರೋರು ಆ ಕಡೆಗೆ, ನದಿಯ ಈ ಕಡೆ ಇರೋರು ಈ ಕಡೆಗೆ ಅನ್ನೋ ಥರ ಇತ್ತು. ಹೀಗಾಗಿ ಅಲ್ಲಿನ ಜನರು ತೊಂದರೆ ಆಗ್ತಾಯಿತ್ತು. ಮತ್ತು ರಾತ್ರಿ ಒಂದು ಹಾಸ್ಪಿಟಲ್ಗೆ ಹೋಗಿರ್ಬೋದು, ಹೋಗೋಕ್ಕಾಗಿರ್ಬೋದು, ಯಾರಿಗೇನ ಯಾರಿಗಾದ್ರೂ ಏನಾದರೂ ಆದರೆ ಇದರಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ರು ಅಲ್ಲಿನ ಜನರು. ಹಾಗಾಗಿ ಮತ್ತೆ ಇದನ್ನು ಹೋರಾಟ, ನಿರಂತರ ಹೋರಾಟ, ಒಂದು ಎಪ್ಪತ್ತು ವರ್ಷದ ಹೋರಾಟ ಅಂತಲೇ ಹೇಳ್ಬೋದು. ಈ ಹೋರಾಟದಿಂದ ಇವತ್ತು ನಮ್ಮ ಮಲೆನಾಡು ಒಂದು ಐತಿಹಾಸಿಕ ಕ್ಷಣಕ್ಕೆ ಭಾಗಿಯಾಗಿದೆ ಅಂತಲೇ ಹೇಳ್ಬೋದು. ಅದು ರಾಜ್ಯದ ಮೊದಲನೇ ಕೇಬಲ್ ಬ್ರಿಡ್ಜ್ ಅಂತ ಹೇಳ್ಬೋದು. ಸುಮಾರು ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ಸ್ ಅಷ್ಟು ಉದ್ದ ಇದೆ. ತುಂಬ ಖುಷಿ ಆಗ್ತಿದೆ. ತುಂಬ ಇದರಿಂದ ನಮ್ಮ ಅಲ್ಲಿನ ದ್ವೀಪದ ಜನರು ತಮ್ಮ ಎಜುಕೇಷನ್ ಆಗಲಿ, ಹಾಸ್ಪಿಟಲ್ಗಾಗಲಿ ಹೆಲ್ಪ್ ಆಗುತ್ತೆ ಈ ಬ್ರಿಡ್ಜಿಂದ. ಅವರೇನೋ ಒಂದು ಸಾ ನೂರು ಕಿಲೋಮೀಟ್ರು ಸುತ್ತಾಕೊಂಡು ಬರೋದು ತಪ್ಪತ್ತೆ. ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಸಾಗರ ತಾಲೂಕಿದೆ, ಅಲ್ಲಿಗೆ ಬರ್ಬೋದು. ಮತ್ತು ಇನ್ನೊಂದೇನು ಹೇಳೋದಪ್ಪ ಅಂತಂದರೆ, ಇವತ್ತು ನಿತಿನ್ ಗಡ್ಕರಿ ಅವರು ಒಂದು ಮಾತು ಹೇಳಿದರು, ಇದು ನನ್ನ ಪರಿಶ್ರಮ ಅಲ್ಲ, ತಾಯಿ ಚೌಡೇಶ್ವರಿ ಅನುಗ್ರಹದಿಂದ ತಾಯಿ ಚೌಡೇಶ್ವರಿ ತಾನಾಗಿ ತಾನೇ ಆ ಬ್ರಿಡ್ಜ್ನ ನಿರ್ಮಾಣಿಸ್ಕೊಂಡ್ಲು ಅಂತ ಹೇಳಿದರು. ಮೇ ಬಿ ತಾಯಿ ಚ ಮೇ ಬಿ ಅಲ್ಲ, ತಾಯಿ ಅನುಗ್ರಹದಿಂದ, ತಾಯಿ ಚೌಡೇಶ್ವರಿ ಆಶೀರ್ವಾದದಿಂದ ಅಲ್ಲಿನ ಭಾಗದ ಜನರ ಮುಖದಲ್ಲಿ ಸಂತಸವನ್ನು ಇನ್ಮೇಲೆ ಕಾಣ್ಬೋದು ಅಂತ ಅನ್ಸುತ್ತೆ. ನಿಮಗೂ ತಾಯಿ ಚೌಡೇಶ್ವರಿ ಅನುಗ್ರಹ ಎಲ್ಲರಿಗೂ ಸಿಗಲಿ, ರಾಜ್ಯದ ಜನತೆಗೆ ತಾಯಿ ಚೌಡೇಶ್ವರಿಯ ಆಶೀರ್ವಾದ ಸಿಗಲಿ ಅಂತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.